ಇವತ್ತು ಒಂದು ದಿವಸ ಕೊಂಡರಾಜಹಳ್ಳಿ ವಿಲೇಜ್ ಕಸ್ಬಾ ಹೋಬಳಿ ಕೋಲಾರ ತಾಲೂಕು ಇಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ನಡೀತಾ ಇದೆ. ಎಲ್ಲರೂ ಬಂದು ತಮ್ಮ ಕಾಯಿಲೆ ತೋರಿಸ್ಕೊಳ್ಬೋದು. ಇದು ಏಕ್ದಮ್ ಫ್ರೀ ಹೆಲ್ತ್ ಕ್ಯಾಂಪ್. ಮೆಡಿಸಿನು, ಚೆಕಪ್ಗಳು ಎಲ್ಲ ಫ್ರೀ ಮಾಡಿಕೊಡ್ತಾರೆ. ಮತ್ತು ಕಾಯಿಲೆ ನಿಮಗೆ ಏನಾದರೂ ದೊಡ್ಡಗಿದ್ದರೆ ಅಡ್ಮಿಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ಮಾಡ್ತಾರೆ. ಎಕ್ಸ್ಟ್ರಾ ಚಾರ್ಜಸ್ ಆದರೆ ನೀವು ಪೇ ಮಾಡ್ಕೊಳ್ಬಹುದು. ಅಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ನಿಮ್ಮ ವಯಸ್ಸು ನಿಮ್ಮ ಹಕ್ಕು. S one Kannada news. Sir.
ನಮಸ್ತೆ ಸರ್, ಹೇಳಿ ಸರ್.
ಸರ್, ನಾವು ಎಸ್ ಒನ್ ಕನ್ನಡ ನ್ಯೂಸ್ ಅಂತ.
ಹೇಳಿ ಸರ್.
ಸರ್, ಇವತ್ತು ಕ್ಯಾಂಪ್ ಹಾಕಿದ್ದೀರಾ, ನಿಮ್ಮ ಕಡೆಯಿಂದ ಇಲ್ಲ ಆಸ್ಪತ್ರೆ ಕಡೆಯಿಂದ?
ಆರ್ ಎಲ್ ಜಲಪ್ಪ ಹಾಸ್ಪಿಟ್ಲ್ ಕಡೆಯಿಂದನೇ ಕ್ಯಾಂಪ್ ಹಾಕಿರೋದು.
ಸ್ವಲ್ಪ ಜೋರಾಗಿ.
ಆರ್ ಎಲ್ ಜಲಪ್ಪ ಹಾಸ್ಪಿಟ್ಲ್ ಕಡೆಯಿಂದ ಕ್ಯಾಂಪ್ ನಡೀತಾ ಇರೋದು. ಈ ಕ್ಯಾಂಪಲ್ಲಿ ಇವಾಗ ಬಿ ಪಿ ಶುಗರ್ ಚೆಕ್ ಮಾಡ್ತೀವಿ ಫ್ರೀಯಾಗಿ, ಇ ಸಿ ಜಿ ಮಾಡ್ತೀವಿ, ಅದು ಫ್ರೀ ಇರುತ್ತೆ. ಎಷ್ಟು ಜನ ಬೇಕಾದ್ರೂ ಬಂದು ತೋರಿಸ್ಕೋಬೋದು. ಅವ್ರಿಗೆಲ್ಲ ಫ್ರೀಯಾಗಿ ಮೆಡಿಸಿನ್ಸು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಎಲ್ಲ ಡಿಪಾರ್ಟ್ಮೆಂಟ್ ಡಾಕ್ಟರ್ಸು ಇದ್ದಾರೆ. ಅವ್ರಿಗೆ ಯಾವ ಸಂಬಂಧಪಟ್ಟದ ಕಾಯಿಲೆ ಇದ್ದರೆ ಅವ್ರ ಹತ್ರ ಹೋಗಿ ತೋರಿಸ್ಕೋಬೋದು. ಅವ್ರಿಗೇನಾದ್ರು ನೆಕ್ಸ್ಟ್ ಟ್ರೀಟ್ಮೆಂಟ್ ಬೇಕಿದ್ರೆ, ಏನಾದರೂ ಆಪ್ರೇಷನ್ಸ್ ಇದ್ದರೆ ಹಾಸ್ಪಿಟ್ಲಿಗೆ ರೆಫರ್ ಮಾಡಿಕೊಂಡು ಅಲ್ಲೂ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ. ಯಾವುದೇ ಆಪ್ರೇಷನ್ ಚಾರ್ಜ್ ಇರಲ್ಲ, ಡಾಕ್ಟ್ರ್ ಚಾರ್ಜ್ ಇರಲ್ಲ, ವಾರ್ಡ್ ಚಾರ್ಜ್ ಇರಲ್ಲ. ಟ್ರೀಟ್ಮೆಂಟಿಗೆ ಬೇಕಾಗಿದ್ದ ಮೆಡಿಸಿನ್ನು ಅವ್ರು ತೊಗೋಬೇಕಾಗುತ್ತೆ ಅಷ್ಟೇ. ಅದು ಮಿಕ್ಕಿದ್ದು ಬಿಟ್ಟು ಇನ್ನೆಲ್ಲ ಫ್ರೀ ಇರುತ್ತೆ.
ಇವಾಗ ಚೆಕಪ್ಗಳು ಮಾತ್ರ ಫ್ರೀ?
ಎಲ್ಲ ಫ್ರೀ ಇದೆ ಇಲ್ಲಿ.
ಟ್ಯಾಬ್ಲೆಟ್ಸು?
ಎಲ್ಲ ಫ್ರೀಯಾಗಿ.
ಎಲ್ಲ ಫ್ರೀ ಆಗಿ ಕೊಡ್ತಾ ಇದ್ದಾರೆ ಇವತ್ತು.
ಇವತ್ತು.
ಆಮೇಲೆ ಏನಾದ್ರು ಅವ್ರಿಗೆ ನೆಕ್ಸ್ಟ್ ಪ್ರೊಸೀಜರ್ ನೋಡಿಕೊಂಡು?
ಅವ್ರೇನಾದರೂ ಅಡ್ಮಿಟ್ ಆದರೆ ಅಲ್ಲೂ ಫ್ರೀಯಾಗಿ ಟ್ರೀಟ್ಮೆಂಟ್ ಸಿಗುತ್ತೆ. ಇನ್ವೆಸ್ಟಿಗೇಷನ್ನು ಟೆಸ್ಟ್ಗಳು ಫ್ರೀಯಾಗೇ ಇರುತ್ತೆ. ಆಪ್ರೇಷನ್ಗಳು ಫ್ರೀಯಾಗೆ ಮಾಡ್ತಾರೆ, ಚಾರ್ಜಸ್ ಇರಲ್ಲ. ಮೆಡಿಸಿನ್ಸ್ ಮಾತ್ರ ಅವ್ರು ತೊಗೋಬೇಕು.
ತಮ್ಮ ಹೆಸರು ಸರ್?
ವಿನಯ್ ಕುಮಾರ್ ಅಂತ.
ವಿನಯ್
P R O P R O.
P R ನೋಡಿ, ಒಂದು ಒಳ್ಳೆಯದು ಅವಕಾಶ ನಿಮ್ಮೂರವರಿಗೆ ಸಿಕ್ಕಿದೆ. ತಮ್ಮಿಂದ ವಿನಂತಿ ಮಾಡ್ತಾ ಇದ್ದೀರಿ, ಎಸ್ ಒನ್ ಕನ್ನಡ ನ್ಯೂಸ್ ಕಡೆಯಿಂದ ಬಂದು ನೀವು ಊರು ಜನರು ಎಲ್ಲರೂ ತೋರಿಸ್ಕೊಂಡು ಹೋಗಿ. ನಿಮ್ಮದು ಯಾವುದು ಸಮಸ್ಯೆ ಇದ್ದರೆ ನಮ್ಮ ಗಮನಕ್ಕೆ ತರಿಸಿ. ನಾವು ಯಾವತ್ತು ನಿಮ್ಮ ಜೊತೆಯಲ್ಲಿ ಇದ್ದೀರಿ. ಜನರದ ಹಕ್ಕು S one Kannada news. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ನಾನು ಜಾವೀದ್ ಇಕ್ಬಾಲ್ ಎನ್.